13,000 ರೂಪಾಯಿ ಕೊಟ್ಟಿದ್ದೀರಾ ನೀವು.
ರಿಪೇರಿಗಲ್ಲ, ಹೊಸದದು.
ಅಲ್ಲಲ್ಲ, ಅಲ್ಲಿ ಹೇಳಿದ್ದು ಹಾಗೆ ಅವರು ಮೂರು ಫ್ಯಾನ್ ರಿಪೇರಿಗೆ 13,000 ಅಂತೇಳಿ ವೈಂಡಿಂಗ್ ಮಾಡಿದೆ ಅಂತ ಹೇಳಿದ್ದಾರೆ. ಬಹುಶಃ ಅದು ಒಂದ್ಸಲ ಬಿಚ್ಚಿ ನೋಡ್ಬೇಕು, ಬೆಳ್ಳಿದ್ದು ಬಿನ್ನಿ ಮಾಡಿದ್ದಾರೆ ಹೇಳಿ.
ಅದು ವೈಂಡಿಂಗು ಮತ್ತೆ ಇತರೆ ಸಾಮಗ್ರಿ ಬೇರೆ ಬೇರೆ ಬರ್ತದೆ, ಬರೀ ವೈಂಡಿಂಗ್ ಅಂತ ಬರಲ್ಲ.
ವೈಂಡಿಂಗ್ ಏನಾದ್ರು ಅಲ್ಲ, ಏನಿದ್ರು ಮೂರು ಫ್ಯಾನಿಗೆ 13,000, ಅದು ಯಾವ ಫ್ಯಾನ್ ಅಂತ ಹೇಳಿ.
ವೈರಿಂಗು ಫ್ಯಾನ್ ಅಂತಂದ್ರೆ ವೈರಿಂಗು ವೆಲ್ಡಿಂಗು
ಅಲ್ಲ, ಅವರು ಹೇಳಿದ್ದು ವೈರಿಂಗ್ ಅಲ್ಲಿ ಇತ್ತಲ್ಲ ಆಲ್ರೆಡಿ. ಅವರು ಹೇಳಿದ್ದು ಮೂರು ಫ್ಯಾನ್ ರಿಪೇರಿಗೆ 13,000 ಅಂತ ಹೇಳಿ.
ರಿಪೇರಿ ಆಗಿರೋದಲ್ವಾ? ರಿಪೇರಿ ಆಗಿರ್ತದೆ ಮೂರು ಫ್ಯಾನ್.
ನಮಗೆ ಅದು ಫ್ಯಾನ್ ತೋರಿಸಿದ್ರೆ ಒಳ್ಳೆ ಇತ್ತು, ಒಂದ್ಸಲ ಫ್ಯಾನ್ ನೋಡ್ಬೇಕಿತ್ತಂತೆ.
ಫ್ಯಾನ್ ಬೇಕಾದ್ರೆ ಬಂದು ಆಮೇಲೆ ನೋಡಿ ಬೇಕಾದ್ರೆ
ಅಲ್ಲಿ ನೋಡಲ್ಲ, 13,000 ಹೇಗೆ ಅಂತೇಳಿ. ಫ್ಯಾನಿಗೆ 13,000 ಹೇಗೆ ಆಯ್ತು? ಒಂದಕ್ಕೆ 5,000 ರೂಪಾಯಿ ಆಯ್ತು.
ನೋಡಿ. ರಿಪೇರಿ ಬಿಲ್ ಕೊಟ್ಟಿದ್ದಾರೆ ಅವರು.
1,500 ರೂಪಾಯಿಗೆ ಫ್ಯಾನ್ ಸಿಗ್ತದೆ ವಸ್ತು
ಒಟ್ಟು ಎಷ್ಟು ಮೂರು ಫ್ಯಾನ್ ಎಷ್ಟು ಅಂತ ನೋಡಿ.
ಅಂತ ಹೇಳಿದ್ರೆ 3,000ಕ್ಕೆ ಒಳ್ಳೆ ಫ್ಯಾನ್ ಸಿಗ್ತದೆ.
SLRಮ್ದು ಅಲ್ವಾ? SLRಮ್ದು ಮತ್ತೆ ಇಲ್ಲಿಂದ ಬಿಲ್ಡಿಂಗ್ದು ಇಲ್ಲಿದೆಷ್ಟು?
ಹೌದೌದು,
ಮೂರು, ಅಲ್ಲಿದು ಮೂರು ಮತ್ತೆ ನಾಲ್ಕು ಫ್ಯಾನ್ ಆಯ್ತು ಸರ್. ಒಟ್ಟು ನಾಲ್ಕು
ಮೂರು ಫ್ಯಾನಿಗೆ 13,000 ಹೇಳಿದ್ರೆ ಒಂದು ಫ್ಯಾನಿಗೆ ಎಷ್ಟಾಯ್ತು? ಹೆಚ್ಚು ಕಮ್ಮಿ 4,500 ಆಯ್ತು.
4,500 ಅಂತಂದ್ರೆ ವೈಂಡಿಂಗ್ ನೋಡಿ, ಅಲ್ಲಿ ರಿಪೇರಿ ಮಾಡಿರೋದು.
4,500ಕ್ಕೆ ಯಾವ ಟೈಪ್ ಫ್ಯಾನ್ ಸಿಗ್ತದೆ ಅಷ್ಟೇ. ವೈಂಡಿಂಗ್ ಇಲ್ಲಿ ಬೆಳ್ಳಿದಾಕಿದ್ದಾರೆ, ಇಲ್ಲಲ್ಲ, ಬೆಳ್ಳಿದಾಗ್ಲಿಲ್ಲಲ್ಲ ವೈಂಡಿಂಗ್ ಅವರು.
ಬೆಳ್ಳಿದಂತಂದ್ರೆ ಅದು ನೋಡ್ಬೇಕು ನಾವು.
ಮತ್ತೆ ಅಲ್ಲ, ನಿಮ್ಗೆ ಗೊತ್ತಿಲ್ವಾ?
ನಾವು ಟೆಕ್ನಿಕಲ್
ಕೊಟೇಶನ್ ತಗೊಳ್ಳಿಲ್ಲ ನೀವು?
ಅಲ್ಲ, ನಾವು ಕೊಟೇಶನ್ ತಗೊಂಡ್ರೆ ರಿಪೇರಿ ಮಾಡಿಸಿರ್ತೀವಿ, ಅದ್ರ ಪ್ರಕಾರ ನಾವು ಕೊಟ್ಟಿರ್ತೀವಿ.
ನೀವು ಕೊಟೇಶನ್ ತಗೊಳ್ಳಿ ಹೇಗೆ ಕೊಟ್ರಿ? ಹೌದು, ನೀವು ನೋಡ್ಬೇಕಲ್ಲ, ಫ್ಯಾನಿಗೆ ರೇಟ್ ಎಷ್ಟುಂಟು, ರಿಪೇರಿಗೆ ಅಷ್ಟೇ. 1,500 ರೂಪಾಯಿ ಫ್ಯಾನ್ ಅದು, ಅದಕ್ಕೆ 4,000 ರೂಪಾಯಿ ರಿಪೇರಿ ಹೇಳಿದ್ರೆ
ಅಲ್ಲ, ಫ್ಯಾನ್ ಅಂತ ಹೊಸದಲ್ಲ, ಮಾಡಿಸಿರ್ತೀವಿ,
1,500 ರೂಪಾಯಿಗೆ ಫ್ಯಾನ್ ಸಿಗ್ತದೆ. ಎಷ್ಟು ಬೇಕು ನಿಮ್ಗೆ
ಒಂದು ನಿಮಿಷ, ನಿಮಿಷ.
ಅದು
ಗ್ರಾಮ ಪಂಚಾಯತ್ SLRM ಘಟಕದ 3 ಫ್ಯಾನ್ ವೈಂಡಿಂಗ್ ಹಾಗೂ ರಿಪೇರಿ ಹಾಗೂ ಇತರೆ ಸಾಮಗ್ರಿ ಖರೀದಿ ಉಂಟು. ಆ ಸಾಮಗ್ರಿ ಖರೀದಿ ಒಂದು ತೂಕ
ಫ್ಯಾನಿಗೆ? ಅಲ್ಲ, ಅವರು ಹೇಳಿದ್ದು ಫ್ಯಾನಿಗೆ ಸಂಬಂಧಪಟ್ಟದಂತ ಹೇಳಿ.
ಅಲ್ಲಲ್ಲ, ಇತರ ಸಾಮಗ್ರಿ ಅಂತ ಉಂಟು.
ಅದು ಯಾಕೆ ಒಟ್ಟಿಗೆ ಸಪರೇಟ್ ಆಗಲಿ, ಸಾಮಾನ್ಯದ ಬೇರೆನೇ ಹಾಕ್ಲಿ.
ಅಲ್ಲಲ್ಲ, ಇತರ ಸಾಮಗ್ರಿ ಅಂತ ಉಂಟು ಅದರಲ್ಲಿ. ಆ ಸಾಮಗ್ರಿ ಅಂತ ನೋಡುವ, ನಿಮಗೆ ಹೇಳುವ. ಮತ್ತೆ ಸಾಮಗ್ರಿ, ಇತರ ಸಾಮಗ್ರಿ ಅಂತ ಉಂಟು. ನೀವು ಹೇಳುದು ಕರೆಕ್ಟ್. 3-4 ಫ್ಯಾನ್ಗೆ ವೈಂಡಿಂಗ್ ಅಷ್ಟಾಗೋದಿಲ್ಲ. ಅದು ಇತರ ಸಾಮಗ್ರಿ ಅಂತ ಉಂಟಲ್ಲ, ಅದನ್ನು ನೋಡಿ ನಿಮ್ಗೆ ಹೇಳುವ.
ವಿಡಿಯೋ ತೆಗಿಲಿಕ್ಕೆ ಹೇಳಿದ್ದಾರೆ, ನಾವು ತೆಗಿತೇವೆ, ಅವರು ಹೇಳಿದ್ರೆ ಹಾಕ್ತೇವೆ ಅಂತೇಳಿ ಇವರಿಗೆ ಬಂದು ಹೇಳಿದೆವು.
ಅದೇ ಒಂದು ನಾನು ಅಲ್ಲಿ ಬರ್ದಿರೋದು
ಇವರು ಅದರ ಬಗ್ಗೆ ಇವತ್ತಿ ತನಕ ಸಹ ಗಮನ ಕೊಡ್ಲಿಲ್ಲ. ನೀವು ಹೋಗುವಾಗ ಬೇಕಾದ್ರೆ ನೋಡಿ, ಬೆಳಿಗ್ಗೆಯಿಂದ ಸಂಜೆ ತನಕ ಸಹ ಜನರಲ್ಲಿ ಬಿಸಿಲಲ್ಲಿ ನಿಲ್ತಾರೆ ಕೂಡ. ಅದರ ಮಿಡ್ಲಲ್ಲಿ ಡಿವೈಡರ್ ಇದೆ, ಲಾಸ್ಟಿಗೆ ಆ ಬಿಸಿಲಲ್ಲಿ ಡಿವೈಡರ್ ಅಲ್ಲಿ ನಿಲ್ತಾರೆ ಮಕ್ಕಳು. ಏನಾದ್ರೂ ಹೆಚ್ಚು ಕಮ್ಮಿ ಇದ್ರೆ ಯಾರು ಜವಾಬ್ದಾರಿ ಇದಕ್ಕೆ? ಯಾಕೆ ಒಂದು ಬಸ್ ಸ್ಟ್ಯಾಂಡ್ ನಿಲ್ಲಿಸುವಷ್ಟು ಕೆಪಾಸಿಟಿ ಪಂಚಾಯತ್ಗಿಲ್ವಾ? ಎಲ್ಲ ಉಂಟು ಸಾಮಾನಲ್ಲಿ, ಬಸ್ ಸ್ಟ್ಯಾಂಡ್ ತೆಗ್ದದ್ದು ಖಾಲಿ ನಿಲ್ಲಿಸುವ. ಅದು ಪಿಡಿಒ ಹೇಳಿದ್ರೆ ಅವರು ನಿಲ್ಲಿಸ್ತೇನೆ ಅಂತ ಹೇಳಿದ್ರು, ಅದು ಕೂಡ ಮಾಡುದಿಲ್ಲ. ಯಾಕೆ
ಹೈವೇ ಅವರು ಬಸ್ ಸ್ಟ್ಯಾಂಡ್ ತೆಗೆದಿರಲ್ಲ, ನೆಕ್ಸ್ಟ್ ಅವ್ರು ಹಾಕಿ ಕೊಡ್ತಾರಲ್ಲ ಅಲ್ಲಿ ಕೊಡ್ಬೇಕಲ್ಲ ಅವರ ವರ್ಕ್ ಫಿನಿಶ್.
ಅದು ಅವ್ರು ಹಾಕ್ಬೇಕು, ಹಾಕಿ ಕೊಡ್ತಾರೆ. ಯಾಕೆಂತಂದ್ರೆ ಅದು ಕೂಡ ಒಂದು ಅಸೆಟ್ ಅಲ್ಲ ಸರ್. ಹಾಕಿ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹೌದು,
ಮತ್ತೆ ಅವ್ರಿಗೆ ನಾನು ಲೆಟರ್ನು ಕೂಡ ಮಾಡಿದ್ದೀನಿ.
ಮಾಡಿದ್ದಾರೆ.
ನೋಡಿ ಸರ್, ಅವರು ಹಾಕಿ ಅದು ಕಂಪ್ಲೀಟ್ ಮುಗ್ದ ಮೇಲೆ ನಾವು ಹೇಳಿದ್ರೆ ಈಗ ಇತ್ತಲ್ಲ ಅಲ್ಲಿ ತೆಗ್ದದ್ದು, ಅದು ಹಾಗೆ ಅದೇ ಸ್ಟ್ರಕ್ಚರ್ ಅನ್ನು ತೆಗೆದು ಒಂದು ಇನ್ನೊಂದು ಕಡೆ ನಿಲ್ಲಿಸಬಹುದು, ಅಷ್ಟು ಜಾಗ ಉಂಟಲ್ಲಿ. ಜನರಿಗೆ ಸುಲಭ ಒಂದು ಉಪಯೋಗ ಆಗ್ತಿತ್ತು. ಇಲ್ಲಿ ಜನರಿಗೆ ನಿಲ್ಲಿಕ್ಕೆ ಜಾಗ ಇಲ್ಲ ಅಲ್ಲಿ. ನೀವು ಒಂದು ಸಲ ನೋಡಿ, ಅಲ್ಲಿ ಅಂಗಡಿ ಬಾಗಿಲಲ್ಲಿ ಎಲ್ಲೆಲ್ಲಿ ಆ ಬಸ್ ಬರುವಾಗ ರೋಡ್ ಕ್ರಾಸ್ ಮಾಡ್ತಾರೆ ಮಕ್ಕಳು. ನಾಳೆ ಒಂದು ಅಪಘಾತಕ್ಕೆ ಒಂದು ಆಹ್ವಾನ ಅದು. ಅದು ಯಾಕೆ ಅಷ್ಟು ನೆಗ್ಲಿಜೆನ್ಸ್ ಯಾಕೆ? ಇಷ್ಟು ಹೇಳಿದ್ರು ಕೂಡ ಅದರ ಬಗ್ಗೆ ಒಂದು ಸ್ಥಳ ಪರಿಶೀಲನೆ ಆಗಲಿ ಒಂದು ಏನು ಮಾಡ್ಲಿಲ್ಲ ಅಲ್ಲಿ. ಇಷ್ಟೊತ್ತು ಅದರ ಬಗ್ಗೆ ಗಮನ ಕೊಡ್ಲಿಲ್ಲ. 1.5 ವರ್ಷ ಜಾಸ್ತಿ ಆಯ್ತು ಅದು ಬಸ್ ಸ್ಟ್ಯಾಂಡ್ ತೆಗೆದು. ಅಷ್ಟು ಬೇಜವಾಬ್ದಾರಿ ಪಿಡಿಒ ಯಾಕೆ ಇಲ್ಲಿರುವುದು?
ಜನರ ಜೀವನದ ಜೊತೆ ಯಾಕೆ ಚೆಲ್ಲಾಟ ಆಡ್ಬೇಕು?
ಬೇಜವಾಬ್ದಾರಿ ಅಂತಲ್ಲ, ಅಲ್ಲಿ ಒಂದೇ ಅಲ್ಲ, ನೆಲ್ಲಿಗುಡ್ಡೆ ಮಾತ್ರ ಅಲ್ಲ, ನೆಲ್ಲಿಗುಡ್ಡೆಯಿಂದ NH ಏನ್ ವರ್ಕ್ ಆಗ್ತಿದೆ ಅಲ್ಲಿ ಅಲ್ಲಿಂದನೂ ತನಕನು ಬಸ್ ಸ್ಟ್ಯಾಂಡ್ ಇದ್ದಿದ್ರೆ ಅದೊಂದೇ ಅಲ್ಲ.
ಜವಾಬ್ದಾರಿ ಇದ್ರೆ ಬಂದು ಹೇಳುವಾಗ ಆಗ್ತಿದ್ರಿ ನೀವು. ನೋಡಿ, ನಿಮ್ಗೆ ಜವಾಬ್ದಾರಿ ಇದ್ದಿದ್ರೆ
ನಾನು ಕೂಡ ಹೋಗಿ ನೋಡಿದ್ದೀನಿ, ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆ.
ಅಲ್ಲ, ಅದು ನಾನು ಹೇಳ್ತಿಲ್ಲ. ನೋಡಿ, ಇಲ್ಲಿ ಕೇಳಿ, ಅಲ್ಲಿ ಜಾಗ ಇದೆ.
ಆಟೋ ಸ್ಟ್ಯಾಂಡ್ ಪಕ್ಕ ಎಲ್ಲಿ ಹಾಕ್ತೀರಿ ಬಸ್ ಸ್ಟ್ಯಾಂಡ್?
ನಾನು ಅವರಿಗೆ ತೋರಿಸಿದ್ದೇನೆ.
ನೀವು ಅಲ್ಲಿಗೆ ತೋರಿಸ್ಬೋದಿತ್ತು.
ನಾನು ಅವರಿಗೆ ಒಂದು ನಿಮಿಷ, ಅವರಿಗೆ ತೋರಿಸ್ತೇನೆ.
NH ಅವ್ರಿಗೆ ತೋರಿಸಿದ್ರೆ ಅವ್ರು ಮಾಡಿ ಕೊಡ್ತಿದ್ರು.
ಅವರು ಹೇಳಿದ್ರು PDO ಹೇಳಿದ್ರೆ ನಾವು ಹಾಕ್ತೇವೆ ಅಂತ ಹೇಳಿ.
ರಾಜೇಶ್ ಅವರೇ,
ಆಗ ಸ್ಟ್ರಕ್ಚರ್ ಅಲ್ಲೇ ಇತ್ತು.
ಹಂಗಿದ್ರೆ ತೆಗಿಬೇಕಾದ
ಒಂದು ನಿಮಿಷ ರಾಜೇಶ್ ಅವರೇ, ನೋಡಿ, ಇವತ್ತು PDO ಇಡ್ಲಿಕ್ಕೆ, PDO ಮಾಡ್ಲಿಕ್ಕೆ PDOನೇ ಪಂಚಾಯತ್ ಸುಪ್ರಿಯರಲ್ಲ, ಅದಕ್ಕೆ ಸಂಬಂಧಪಟ್ಟ ಪಂಚಾಯತ್ ಬಾಡಿ ಉಂಟು. ನಾವು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅವ್ರು ಗಮನಕ್ಕೆ ತರಬೇಕಲ್ಲ, ಅವರು ಗಮನಕ್ಕೆ ತಂದಿದ್ದಾರ ನಿಮ್ದು?
ನಾವು ಕ್ರಿಯೋಜನೆ ಮಾಡುವಾಗ ಎಲ್ಲ ವಾರ್ಡಿಗೆ ಕೂಡ ಆಯಾ ವಾರ್ಡಿಗೆ ಒಂದು ಸಮಾನವಾಗಿ ಕ್ರಿಯೋಜನೆಯ ಅನುದಾನವನ್ನು ಹಂಚ್ತೇವೆ. ಹಂಚುವಾಗ ಅದರಲ್ಲಿ ಆದ್ಯತೆ ಮೇಲೆ ಕಾಮಗಾರಿ ತಗೊಳ್ಬೇಕಂತ ಆ ಏರಿಯಾದ ಮೆಂಬರ್ ಅವರು ತಗೊಳ್ತಾರೆ. ಯಾಕಂದ್ರೆ PD ಅವರು, ಯಾಕಂದ್ರೆ ಒಂದು ಕ್ರಿಯೋಜನೆ ಮಾಡುವಾಗ ಸದಸ್ಯರ ಗಮನಕ್ಕೆ ತಂದು ಸದಸ್ಯರು ಅದನ್ನು ಅವರು ಕೊಟ್ಟದ್ದನ್ನೇ ಅವರು ನೋಡಿ ಅವರು ಅಲ್ಲಿ ಫೈನಲೈಸ್ ಮಾಡುವಂಥದ್ದು. ನಾವು ಏನು ಎಷ್ಟು ಅನುದಾನ ಬರ್ತದೆ ಅದನ್ನು ಹಂಚಿಕೆ ಮಾಡಿ ಎಲ್ಲ ಸದಸ್ಯರು ಎಲ್ಲ ವಾರ್ಡಿಗೆ ಒಂದೇ ರೀತಿಯಾದ ಒಂದು ಅನುದಾನವನ್ನು ನಾವು
PDO ಅವರವರು ಉತ್ತರ ಕೊಡಬೇಕು, ಯಾರಿಗೋಸ್ಕರ ಮಾಡೋದು
ಗ್ರಾಮ ಸಭೆ ವರ್ಷಕ್ಕೆ 2 ಸತಿ ಮಾಡ್ತೀವಿ. ಏನಂತಂದ್ರೆ ಸಾರ್ವಜನಿಕರಿಗೆ ಏನು ಮೂಲಭೂತ ಸೌಕರ್ಯ ಇರ್ಬೋದು ಅಥವಾ ಇನ್ನೊಂದು ಅಭಿವೃದ್ಧಿ ಕೆಲಸಗಳ ಕಾರ್ಯಕ್ರಮಗಳು ಏನಿರ್ಬೋದು, ಮತ್ತೆ ಇಲಾಖೆವಾರು ಏನೇನು ಅನುಷ್ಠಾನ ಮಾಡ್ತಿದ್ರೆ ಅದ್ರದ್ದು ಮಾಹಿತಿ ಕಾರ್ಯಕ್ರಮನ ಮಾಹಿತಿಯನ್ನು ಕೊಡುವಂಥದ್ದು.
ಸರ್? ನೋಡಿ, ಇಷ್ಟು ವರ್ಷದಿಂದ ಗ್ರಾಮ ಸಭೆ ಆಯ್ತಲ್ಲ, ಆ ಗ್ರಾಮ ಸಭೆದ ರಿಪೋರ್ಟ್ ಎಲ್ಲಿಗೆ? ತಾಲೂಕ್ ಪಂಚಾಯತಿ ಕಳಿಸಿದ್ದೀರಾ, ಜಿಲ್ಲಾ ಪಂಚಾಯತಿ ಕಳಿಸಿದ್ದೀರಾ, ಶಾಸಕರಿಗೆ ಕರೆಸಿದ್ದೀರಾ, ಅಲ್ಲ ಸರ್ಕಾರಕ್ಕೆ ಸಂಬಂಧಪಟ್ಟದ್ದು ಏನಾದ್ರು ಕಾಮಗಾರಿ ಇದ್ರೆ ಅವರಿಗೆ ಕಳಿಸಿದಂತ ದಾಖಲೆ ಇದೆಯಾ ನಿಮ್ಮ ಹತ್ರ?
ಸಂಬಂಧಪಟ್ಟ ಇಲಾಖೆದು ಏನಾದ್ರು ಚರ್ಚೆ ಆಗಿದ್ರೆ ಆ ಇಲಾಖೆಗೆ ನಾವು ಅಲ್ಲ, ಚರ್ಚೆ ಆಗಿರೋದನ್ನ ನಾವು ಸಂಬಂಧಪಟ್ಟ ಇಲಾಖೆಗೆ ಅಲ್ಲ ಕಳಿಸಿದೀವಿ.
ಚರ್ಚೆ ಆಗಿದೆ, ಕಳಿಸ್ಲಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಇಲ್ಲ, ದಾಖಲೆ ಇದೆಯಾ ನಿಮ್ಮ ಹತ್ರ?
ಅಲ್ಲ, ದಾಖಲೆ ಇದೆ, ನಾನು ಕೊಡ್ತೀನಿ ದಾಖಲೆ.
ದಾಖಲೆ ಇದೆಯಲ್ಲ, ದಾಖಲೆ ಇದ್ರೆ ಇವತ್ತಿಗೆ ಈ ಸಭೆಯನ್ನು ಮುಂದೂಡಿ, ಯಾಕಂದ್ರೆ ಕೋರಂ ಇಲ್ಲ. ದಾಖಲೆ ಸಹಿತ ಮಾತಾಡ್ಬೇಕು ನೀವು, ಏನಿದ್ರು ದಾಖಲೆ ಸಹಿತ ಮಾತಾಡಬೇಕು.
ಅಲ್ಲ
ಕೋರಂ ಇಲ್ಲದ ಸಭೆಯಲ್ಲಿ ನೀವು ಏನು ಓದಿ ಹೇಳುವುದಲ್ಲ. ಇಲ್ಲಿ ಕೋರಂ ಇದೆಯಾ? ಗ್ರಾಮ ಸಭೆಗೆ ಕೋರಂ ಇದೆಯಾ ಇಲ್ಲಿ? ಏನು ನೀವು ಗ್ರಾಮ ಸಭೆಯನ್ನು ಕಾಟಾಚಾರಕ್ಕೆ ಮಾಡ್ತಾ ಇದ್ದೀರಾ?
ಎಷ್ಟು ಇಲಾಖಾಧಿಕಾರಿ ಇರಬೇಕು? ಎಷ್ಟು ಇಲಾಖಾ
ಯಾವ ಕಾಟಾಚಾರಕ್ಕೆ ನೀವು ಗ್ರಾಮ ಸಭೆ ಮಾಡ್ತಾ ಇದ್ದೀರಿ? ಒಂದೇ ದಿನದಲ್ಲಿ 7 ವಾರ್ಡ್ ಸಭೆ ಮಾಡಿದಿರಿ, ಯಾವ ಉದ್ದೇಶಕ್ಕೆ? ಎಷ್ಟು ಅಲ್ಲಿ ಸಾರ್ವಜನಿಕರು ಬಂದಿದ್ರು, ಎಷ್ಟು ಸದಸ್ಯರು ಹಾಜರಿದ್ರು? ಉತ್ತರ ಕೊಡಿ ನನಗೆ
ನೋಡಿ, ನಾವು ಗ್ರಾಮ ಸಭೆಗೆ ಪಾಂಪ್ಲೆಟ್ಸ್ ಮಾಡಿದ್ದೀವಿ, ಪ್ರಚಾರ ಮಾಡಿದ್ದೀವಿ.
ಸರ್. ನೋಡಿ, ನಾನು ಹೇಳ್ತಾ ಇರೋದು ನೀವು ಕಾಟಾಚಾರಕ್ಕೆ ಯಾವುದೇ ಇಲ್ಲಿಯ ನಿರ್ಣಯ, ಇಲ್ಲೇ ಏನು ಬೇಡಿಕೆ ಇತ್ತು ಬೇರೆ ಇಲಾಖೆಗಳಿಗಾಗ್ಲಿ ಬೇರೆ ಆಡಳಿತಕ್ಕಾಗಿ ಇಲ್ಲಿಂದ ಹೋಗ್ಲಿಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ. ಇದ್ರೆ ಅದನ್ನು ದಾಖಲೆ ಸಮೇತ ಇಲ್ಲಿ ಹಾಜರುಪಡಿಸಿ, ಯಾವುದು ಬೇಡಿಕೆ ಇದ್ದಂತ ನಾನು ಹೇಳ್ತೇನೆ. ನೀವು ಅದನ್ನು ಕಳಿಸಿದ್ದನ್ನು ನಮಗೆ ದಾಖಲೆ ಸಮೇತ ಈ ಗ್ರಾಮ ಸಭೆಗೆ ತಂದು ತೋರಿಸ್ಬೇಕು ನೀವು.
ಸರ್,
ಒಂದು ಮತ್ತೊಂದು ಒಂದು ನಿಮಿಷ ಪ್ರದೀಪ್ ರೈ ನೋಡಿ, ನಾವೊಂದು 2-3 ತಿಂಗಳ ಒಂದೊಂದು ಇಲ್ಲಿ ಒಂದು ಅಕ್ರಮ ಮರಳುಗಾರಿಕೆಗೆ ಕುಮ್ಮಕ್ಕು ಅಂತ ಹೇಳಿದ್ದು ನೋಡಲ್ ಅಧಿಕಾರಿಯವರು ಇದನ್ನು ಗಮನಿಸಬೇಕು, ಅಧಿಕಾರಿಗಳ ಗಮನಕ್ಕೆ ತರಬೇಕು ಮೇಲಕ್ಕೆ. ಇಲ್ಲಿ ಲಂಚಾವತಾರ ನಡೆದಿದೆ ಅಂತ ಹೇಳಿ ನಾವು ಸಾಕ್ಷಿ ಸಮೇತ ಪುರಾವೆ ಮಾಡಿದ್ದು. ಅದರ ನಂತರ ಹಕ್ಕುಚ್ಯುತಿ, ಹಕ್ಕುಚ್ಯುತಿಯಿಂದ ಅರ್ಥ ಆಗ್ತದಲ್ಲ ಇಲಾಖೆಯವರಿಗೆ. ಹಕ್ಕುಚ್ಯುತಿ ಅಂದ್ರೆ ಹಣಕಾಸಿನ ಬಗ್ಗೆ ಆಕ್ಷೇಪ ಎತ್ತಿದಲ್ಲಿ ಯಾವುದೇ ಸಭೆಯಲ್ಲಿ ಅಧ್ಯಕ್ಷರಾಗಿ ಪಾಲ್ಗೊಳ್ಳಿಕ್ಕಿಲ್ಲ. ಹಕ್ಕುಚ್ಯುತಿ ಇದ್ದ ಮೇಲೆ, ಹಣಕಾಸಿನ ಬಗ್ಗೆ ಹಕ್ಕುಚ್ಯುತಿ ಇದ್ದ ನಂತರ ಅಧ್ಯಕ್ಷರು ಬೇಕಾದ್ರೆ ಇದರದ್ದು ಪಂಚಾಯತ್ ರಾಜ್ ಇದರದ್ದು ಇದೇ ಕೊಡ್ತೇನೆ ನಿಮ್ಗೆ, ಯಾವುದೇ ನಿರ್ಣಯಗಳು ಕೂಡ ಅಂಗೀಕಾರ ಮಾಡ್ಲಿಕ್ಕಿಲ್ಲ. ನೀವು ಎನಿಸಿದಿರಿ ಇದನ್ನು ಸುಮ್ಮನೆ ಒಂದು ಜನರನ್ನು 10-20 ಜನರನ್ನು ಕೂರಿಸಿಕೊಂಡು ಗ್ರಾಮ ಸಭೆ ಮಾಡ್ತೇವೆ, ನಿಮ್ದು ಕಾಟಾಚಾರ ಮುಗೀತಲ್ಲಿ, ಜನರಿಗೆ ಉಪಯೋಗ ಇಲ್ಲದ ಸಭೆ ಕೂಡ ಆಗ್ಬಾರ್ದು. ನೋಡಿ, ಇದು ಮಾರ್ಚ್ ಎಂಡ್, ಇಲ್ಲಿವರೆಗೆ ಎಲ್ಲಿ ಹೋಗಿದ್ರಿ ನೀವು? ಜನವರಿ ಫೆಬ್ರವರಿ ಎಲ್ಲಿ ಹೋಗಿದ್ರಿ? ಎಲ್ಲ ಈ ಇಲಾಖೆಯವರಿಗೂ ಒತ್ತಡ ಇದೆ, ಎಲ್ಲ ಇಲಾಖೆಯವರಿಗೆ. ಅವರು ಇಲ್ಲಿ ಬಂದು 3-4 ಗಂಟೆ ಏನೋ ಕೇಳಿಕ್ಕೂ ಬಂದು ಬರುವುದಲ್ಲ. ಅವರು ಮಾತಾಡಿದ್ರು, ಅವರಿಗೂ ಇಲ್ಲಿ ಪ್ರಶ್ನೆಗಳಿವೆ, ಬಿಟ್ಟೆ ಆಯ್ತು, ಅಲ್ಲಿಗೆ ಆಯ್ತು ಅದು. ನೀವು ಅದನ್ನು ಫಾಲೋ ಅಪ್ ಮಾಡಿದ್ದು ಇಲ್ಲ. ಇದು ಸಾಕ್ಷಿ ಸಹಿತ ತೋರಿಸ್ತೇನೆ ನಾನು. ಇಷ್ಟು ಗ್ರಾಮ ಸಭೆ 15 ವರ್ಷದಿಂದ ನಾನು ಪಂಚಾಯತ್ ಮೆಂಬರ್ ಇದ್ದೇನೆ. ಅದರಿಂದ 10 ವರ್ಷದಿಂದ ಬೇಡಿಕೆಗಳು ಇವತ್ತು ವಾರ್ಡ್ ಸಭೆಯಲ್ಲಿ ಅದೇ ಬೇಡಿಕೆಗಳಿವೆ. ಅದೇ ಬೇಡಿಕೆ ಪ್ರತಿ ವರ್ಷ ಪ್ರತಿ ಗ್ರಾಮ ಸಭೆಗೆ ಮುಂದುವರ್ತಾ ಇದೆ. ನೋಡಿ, ವಾರ್ಡ್ ಸಭೆ ಬೇಡಿಕೆ ಓದಿ, ಒಂದು 3 ವರ್ಷದ ಹಿಂದೆ ಓದಿ, ಮತ್ತೆ ಇವತ್ತಿದ್ದು ಓದಿ. ಯಾಕೆ ಮಾಡಿದ್ ನಾವು ಗ್ರಾಮ ಸಭೆ ಯಾಕೆ ಮಾಡ್ತೇವೆ? ನೋಡಲ್ಲ, ಅದಕ್ಕೆ ಅವರಿಗೆ ಕೋರಂ ಇಲ್ಲ ಸಭೆಗೆ. ನೀವು ಯಾವ ನಿರ್ಣಯವನ್ನು ತಗೊಳ್ಳಿಕ್ಕೂ ಆಗುದಿಲ್ಲ.
50% ಇರಬೇಕು, 50% ಇಲ್ಲ, 50% ಇರಬೇಕು. ಇದು ಯಾವುದು ಫೋರಂ ನಿಮ್ಮ ಇಲಾಖೆಯಲ್ಲಿ ಉಂಟಾ?
50% ಅಂತಿಲ್ಲ,
ಹಾ,
ಇಲಾಖೆದಲ್ಲ, ಸಾರ್ವಜನಿಕರೇ ಇಲ್ಲ, 100 ಜನ ಇಲ್ಲದೆ ಗ್ರಾಮ ಸಭೆ ನಡೆಸಲಿಕ್ಕೆ ಆಗುದಿಲ್ಲ.
ಇಲಾಖೆ ಸಹ ಇಲ್ಲ, ಇಲಾಖೆ ಸಹ ಅಷ್ಟೊಂದು ಇಲ್ಲ, 25 ಜನ ಇರಬೇಕು, ಅದು ಇಲ್ಲ.
ಕನಿಷ್ಠ 100 ಇರ್ಬೇಕು.
ಇಲ್ಲಿ ಇರುವುದು ಇಲಾಖೆಯವರು ಮತ್ತು ಸ್ವಲ್ಪ ಜನ, ಅದು ಎಲ್ಲರೂ ಬಿಟ್ಟು ಹೋಗಿದ್ದಾರೆ.
ಲಾಸ್ಟ್ ಟೈಮ್ ಗ್ರಾಮ ಸಭೆ
ಆಶಾ ಕಾರ್ಯಕರ್ತರು ಮೇಯರ್ನಲ್ಲೇ ಎಲ್ಲರೂ ಬಿಟ್ಟು ಹೋಗಿದ್ದಾರೆ, ಇಬ್ಬರೇ ಇರುವುದು ಅಂತ ಕಾಣ್ತೀನಿ ನಮ್ಗೆ. ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಅವರು ಬಿಟ್ಟು ಹೋಗ್ತಾರೆ, ಯಾಕಂದ್ರೆ ಅವರ ಮೇಲೂ ಒತ್ತಡ ಅಷ್ಟಿದೆ.
ಸಾರ್ವಜನಿಕರು 100 ಜನ ಬರ್ಬೇಕು.
ಹಾ, ಬರ್ಬೇಕು. ಇಲ್ಲಿ ಇಲ್ಲ, 25 ಜನ 26 ಜನ ಇದ್ದಾರೆ.
ಸರ್.
ಅಧ್ಯಕ್ಷರು ಉತ್ತರ ಕೊಡ್ಬೇಕು. ಯಾರು ಅಧ್ಯಕ್ಷರಲ್ಲದೆ ಬೇರೆಯವರು ಗ್ರಾಮ ಸಭೆಯಲ್ಲಿ ಉತ್ತರ ಕೊಡ್ಲಿಕ್ಕಿಲ್ಲ. ಪರವಾಗಿ ಮಾತಾಡ್ಲಿಕ್ಕೆ ಅಂತಿಲ್ಲ, ಯಾರ ಪರವಾಗಿ ಮಾತಾಡ್ಲಿಕ್ಕಿಲ್ಲ. ಇಲ್ಲಾಂದ್ರೆ PDO ಇದ್ದಾರೆ, ಕಾರ್ಯದರ್ಶಿಯವರು ಇದ್ದಾರೆ.
ನೋಡಿ, ಗ್ರಾಮ ಸಭೆ ಅಂತಂದ್ರೆ ಸದಸ್ಯರು ಸಾರ್ವಜನಿಕರು ಕೇಳುವಂತ ಪ್ರಶ್ನೆಗಳಿಗೆ ಸದಸ್ಯರದು ಕೂಡ ಜವಾಬ್ದಾರಿ ಇರ್ತದೆ, ಅವರು ಕೂಡ ಉತ್ತರ ಕೊಡುವಂಥವ್ರು. ಆಮೇಲೆ ಅಧ್ಯಕ್ಷರೇ ಮಾತಾಡಬೇಕು ಅಂತಲ್ಲ, ಆ ಸಂಬಂಧಪಟ್ಟ ವಾರ್ಡ್ ಅವ್ರ ಸದಸ್ಯರು ಕೂಡ ಸಾರ್ವಜನಿಕರ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕೇ ಹೊರತು ಇಲ್ಲಿ ಅಧಿಕಾರಿಗಳೇ ಅಥವಾ ಇನ್ನೊಂದೇ ಅಲ್ಲಲ್ಲ,
ನಾನು ಯಾವುದೇ ವಾರ್ಡ್ನ ಬಗ್ಗೆ ಇಲ್ಲಿ ಆಕ್ಷೇಪ ಎತ್ತಿಲ್ಲ,
ಸರ್
ನಾನು ಇರೋದು ಹೇಳ್ಬಿಡ್ತೀನಿ. ನಾನು
ನಾನು ನಿಮ್ಗೆ ಕೇಳ್ತಾ ಇರೋದು.
ನೋಡಲ್ ಅಧಿಕಾರಿ ಅವರು ಸರ್, ಅಧ್ಯಕ್ಷರ ಅನುಮತಿಯ ಮೇರೆಗೆ ಮಾತಾಡ್ಲಿಕ್ಕೆ ಅವಕಾಶ ಉಂಟು ಇಲ್ಲ? ಅನುಮತಿಯ ಮೇರೆಗೆ ಮಾತಾಡ್ಬೋದು.
ಮಾತಾಡು.
ಅನುಮತಿ ಬರಲಿಲ್ಲ.
ಮಾತಾಡ್ತೀವಿ.
ಸರ್, ಇಲ್ಲಿ ಏನು ಮಾತಾಡ್ಲಿಕ್ಕಿಲ್ಲ, ಇಲ್ಲಿ ಕೋರಮೇ ಇಲ್ಲ, ಸಭೆ ಇಲ್ಲ.
ಅಲ್ಲ ಅಲ್ಲ, ಸರಿ ಸರಿ ಸರ್, ಅದೇ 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 ಹೇಳುದು ಸರ್.
ಕೋರಮ್ ಇಲ್ಲ, ಹೌದು,
ಈಗ ನೋಡಿ, ಇವತ್ತು ನಾವು ಕೋರಂ ಇಲ್ಲ ಅಂತ ನಮಗೆ ಅದು ಅಬ್ಜೆಕ್ಷನ್ ಬಂದ ಮೇಲೆ ನಾವು ಗ್ರಾಮ ಸಭೆಯನ್ನು ಮಾಡುವಂತ ಸರಿಯಲ್ಲ.
ಇಲ್ಲ.
ಮುಂದೂಡಿ, ಪರವಾಗಿಲ್ಲ. ಯಾಕಂದ್ರೆ ಅದನ್ನು ಹೌದು, ಮುಂದೂಡಿ,
ಮುಂದೂಡದ ಗ್ರಾಮ ಸಭೆಗೆ ಏನು ಕೋರಮ್ ಅಗತ್ಯ ಇಲ್ಲ.
ಮುಂದೆ ತೊಂದರೆ ಇಲ್ಲ.
ಅದನ್ನು ಮುಂದೂಡಿ ಮುಂದೂಡಿ.
ಮಾತ್ರ ಮುಂದಿನ ಸಭೆಯಲ್ಲಿ ಪಿಡಿಒ ಅವರಿಗೆ ಹೇಳ್ತೇನೆ, ಎಷ್ಟು ವರ್ಷದ ಗ್ರಾಮ ಸಭೆದು ನೀವು ಮೇಲಾಧಿಕಾರಿಗಳಿಗೆ
ಯಾಕಂದ್ರೆ ನಾವು ಕಾನೂನು ತಪ್ಪಿ ಮಾಡೋದು ಬೇಡ, ಅದನ್ನು ಮುಂದೂಡಿ.
ಆಮೇಲೆ ನಾನು ಇನ್ನೊಂದು ನಿಮ್ಗೊಂದು ಹೇಳ್ಬಿಡ್ತೀನಿ, ಇಲ್ಲಿ ಪಿಡಿಒ ಮಾತ್ರ ಅಧಿಕಾರಿ ಅಲ್ಲ, ಅದ್ರ ಅಂಡರು ಕೂಡ ಇರ್ತಾರೆ, ಎಲ್ರದ್ದು ಜವಾಬ್ದಾರಿ ಇರ್ತದೆ.
ಬೇಡಿಕೆಗಳನ್ನು ಕಳಿಸಿದ್ದೀರಿ? ಯಾರೇ ಇರ್ಲಿ, ಸಭೆ ನಡೆಸುವವರು ನೀವು. ಎಲ್ರದು ಯಾರು ಆಗ್ತದೆ ನಮ್ಗೆ?
ಇಲ್ಲಿ ಪಿಡಿಒ ಮತ್ತು ಇನ್ನೊಬ್ರದಲ್ಲ.
ನಾವು
ಇನ್ನೊಂದು ನಾನು ನಿಮ್ಗೆ ಹೇಳ್ತೀನಿ, ನೀವು ಪ್ರಶ್ನೆ ಕೇಳ್ತಿರಲ್ಲ, ನರೇಗಾದಲ್ಲಿ ನೀವು ವರ್ಕ್ ಮಾಡಿದ್ದೀರಿ, ರಾಯಲ್ಟಿ ಹಣನ ಗೌರ್ಮೆಂಟ್ಗೆ ಪಂಚಾಯತಿ ಕಟ್ಟುವಂಥದ್ದು ಎಲ್ಲಿ ಕೊಟ್ಟಿದ್ದೀರಿ?
ಕಟ್ಟಿದೆ, ನಿಮ್ಮ ಹತ್ರ ಕೊಟ್ಟಿದ್ದಲ್ಲ, ನಿಮ್ಮ ಹತ್ರ ಕೊಟ್ಟಿದ್ದೇನೆ ನಾನು. ನೀವು ಕಟ್ಟಲಿಲ್ಲ ನಾನು ಜವಾಬ್ದಾರಲ್ಲ.
ಎಲ್ಲಿ ಕೊಟ್ಟು ನನ್ನ ಹತ್ರ ಕೊಡೋದಲ್ಲ, ನೀವು ರಾಯಲ್ಟಿ ಚಲನ ಜನರೇಟ್ ಮಾಡಿ ಕೊಡ್ಬೇಕು.
ನೀವು ಕಾನೂನು ಕ್ರಮ ತಗೊಳ್ಳಿ ಅದರ ಬಗ್ಗೆ.
ನೀವು ಅದನ್ನ ಕಟ್ಬೇಕು, ಗೌರ್ಮೆಂಟ್ ಕಟ್ಟುವಂಥದ್ದನ್ನ ನೀವು ಕಟ್ತೇನೆ ಮಾತಾಡ್ತಿದ್ದೀರಿ.
ಅಲ್ಲ, ನಾನು ನಿಮ್ಮ ಹತ್ರ ಕಟ್ಟಿದ್ದೇನೆ, ಒಂದ್ ನಿಮಿಷ, ನಾನು ಕಟ್ಟಿದ್ದೇನೆ, ಕೊಟ್ಟಿದ್ದೇನೆ ನಿಮ್ಮ ಹತ್ರ.
ಎಲ್ಲಿ ಕಟ್ಟಿದ್ರೆ? ಕಟ್ಟಿರೋದು ಪ್ರೂಫ್ ಕೊಡಿ.
ನೀವು ಕಟ್ಟಲಿಲ್ಲ ಅಂದ್ರೆ, ನಾನು ಕಟ್ಟಲಿಲ್ಲ ಅಂದ್ರೆ ಅದಕ್ಕೆ ಕಾನೂನು ಕ್ರಮ ತಗೊಳ್ಳಿ, ಆಕ್ಷೇಪ ಇಲ್ಲ.
ಅಲ್ಲ, ಅದು ನಾನ್ ಕಾನೂನು ಕ್ರಮ ನಾನ್ ಮಾಡ್ತೀನಿ.
ಆಮೇಲೆ ಇನ್ನೊಂದು ಒಂದ್ ನಿಮಿಷ, ಒಂದ್ ನಿಮಿಷ ನಿಲ್ಲಿ ಸರಿ.
ನೀವು ಕಟ್ಟಿದ್ದೀರಿ ಅಂತ ಅನ್ನೋದಕ್ಕೆ ಕೊಡಿ. 53,000 ನಿಮ್ಗೆ ಪೇಮೆಂಟ್ ಆಗಿದೆ ತಾನೆ?
ನಾನು ನೋಡಿ, ಅಲ್ಲಲ್ಲ, ನಾನು ನಿಮ್ಗೆ ಹಣ ಕೊಟ್ಟಿದ್ದೇನೆ
ಪೇಮೆಂಟ್ ಆಗಿದೆ ಅಂದಾದ್ಮೇಲೆ ನೀವ್ ಯಾಕೆ ಅಲ್ಲ ಪಂಚಾಯತಿಗೆ ಕಟ್ಟುವಂಥದ್ದು ಎಲ್ಲಿ ಕಟ್ಟಿದ್ದೀರಿ ನೀವು?
ಸರ್. ನೋಡಲ್ ಸರ್, ನಿಮ್ಮ ಹತ್ರ ಒಂದು ಪ್ರಶ್ನೆ ನೋಡಿ, ಇದು ಪೇಪರ್ ಅಲ್ಲಿ ಬಂದಿದೆ. ಒಂದ್ ನಿಮಿಷ ಮೇಡಮ್, ಅವ್ರು ನೋಡಲ್ ಆಫೀಸರ್, ಒಂದ್ ನಿಮಿಷ.
ಒಂದು ನಿಮಿಷ, ಸಭೆ ಆಗ್ಬೇಕಾ ಬೇಡ ಇವತ್ತು?
ಸಭೆ ಇಲ್ಲ,
ಆಗ್ಬೇಕಾದ್ರೆ ಇಲ್ಲಾಂದ್ರೆ ಮತ್ತೆ ಕ್ವಶನ್
ಅಲ್ಲ, ಒಂದ್ ನಿಮಿಷ, ಸಭೆ ಅಲ್ಲ,
ಮಾತಾಡ್ಲಿಕ್ಕೆ ಇಲ್ಲ, ಮಾತಾಡ್ಲಿಕ್ಕೆ ಇಲ್ಲ.
ಬೇಡ ಅಂತಂದ್ರೆ ಮುಗಿಸಿ.
ಅವರ ಗಮನಕ್ಕೆ ಇನ್ನೊಂದು ನಾಳ್ದು ಸಭೆ ಆಗುವಾಗ
ಮುಗಿಸಿ ಅದನ್ನ.
ಇವತ್ತು ಸಭೆ ಮಾಡಿದ್ರೆ ಮಾತ್ರ ಕ್ವಶನ್ ಕೇಳಿ.
ಒಂದ್ ನಿಮಿಷ ಮೇಡಮ್,
ಅಲ್ಲ, ಮಾತಾಡಿ, ಇಲ್ಲ ಅಂತಂದ್ರೆ ಬೇಡ, ಮುಗಿಸಿ.
ಮುಗಿಸಿ ಸಭೆಯನ್ನು.
ಮುಗಿಸಿ.
ಮೇಡಮ್ ಒಂದ್ ನಿಮಿಷ, ತೊಂದರೆ ಇಲ್ಲ. ಅವರ ಗಮನಕ್ಕೆ ಮುಂದಿನ ಸಭೆ ಆಗುವಾಗ ಅವರ ಗಮನಕ್ಕೆ ನೋಡಿ, ಇದೊಂದು ಪತ್ರಿಕೆಯಲ್ಲಿ ಬಂದಿದೆ, ರಾಜ್ಯ ಮಟ್ಟದ ಪತ್ರಿಕೆಯಲ್ಲಿ ಬಂದಿದೆ. ಒಬ್ಬ ಪಿಡಿಒ ತನ್ನ ಗ್ರಾಮಕ್ಕೆ ಸಂಬಂಧಪಡದ ಜಾಗಕ್ಕೆ ಹೋಗಿ 15,000 ರೂಪಾಯಿ ಲಂಚ ತಗೊಂಡಿದ್ದಾರೆ, ಪೇಪರ್ ಅಲ್ಲಿ ಬಂದಿದೆ. ಇದು ಅದು ಕೂಡ ಏನಂದ್ರೆ ಗಣಿಗಾರಿಕೆ ವಿಷಯದಲ್ಲಿ. ಇದಕ್ಕೆ ಒಂದ್ ನಿಮಿಷ ಮೇಡಮ್, ನಿಲ್ಲಿ, ಮಾತಾಡಿ, ನಂಗೆ ನೋಡಲ್ ಆಫೀಸರ್ ಉತ್ತರ ಕೊಡ್ಬೇಕು.